ಪುರುಷರದ್ದಾಗ್ಲಿ ಮಹಿಳೆಯರದಾಗ್ಲಿ, ಪುರುಷರದ್ದಾದ್ರೆ ಸಾಯಿಸ್ಬೋದಾ? ಪುರುಷರದ್ದಾದ್ರೆ ಸಿಗ್ಬೋದಾ ಅಲ್ಲಿ? ಯಾಕೆ ಸಿಕ್ಕುದು? ಪುರುಷರದ್ದಾದ್ರೆ ಯಾಕೆ ಬೆಟ್ಟದ ಮ್ಯಾಕೆ ಹಾಕೋದು ಅಲ್ಲಿ? ಅಲ್ಲೋ, ಅದು ಪ್ರಶ್ನೆ ಭಾಳ ಮುಖ್ಯ ಅಲ್ವಾ? ಯಾಕೆ ಅಲ್ಲಿ ಸತ್ರು? ಯಾಕೆ ಅವ್ರು ಸಾಯಿಸಿದ್ರು? ಕಾರಣ ಏನು? ಯಾರು ಸಾಯಿಸಿದವರು? ಅಲ್ಲಿ ಮಾಟ ಮಂತ್ರ ಮಾಡಿದ್ದೆಲ್ಲ ಇದೆ ಅಂತಂದ್ರು. ಯಾರು ಮಾಟ ಮಂತ್ರ ಮಾಡಕ್ ಹೋಗಿದ್ರು? ಇದ್ರ ಹಿನ್ನೆಲೆ ಗೊತ್ತಾಗಬೇಕಲ್ವಾ? ಮಾಹಿತಿ ಗೊತ್ತಾಗಬೇಕಲ್ವಾ? ಯಾರು ಮಾಡಿದ್ದಾರೆ, ಆ ಸಾವುಗಳಿಗೆ ಕಾರಣ ಏನು? ಅಂದ್ರೆ ಡೆಡ್ ಬಾಡಿಗಳನ್ನ ಊತೆ ಹಾಕಿಲ್ಲ ಅಂದ್ರೆ ಅವನ್ನ ತಗೊಂಡು ಬಿಸಾಕಿದ್ದಾರೆ ಅಂತ ಆಯ್ತದು. ಒಂದು ಬಾಡಿಗಳನ್ನ ತಗೊಂಡೋಗಿ ಒಂದು ಬೆಟ್ಟದ ಮೇಲೆ ಬಿಸಾಕಿದ್ದಾರೆ ಅಂದ್ರೆ ಏನರ್ಥ? ಅವಕ್ಕೆ ಮುಕ್ತಿನೇ ಸಿಕ್ಕಿಲ್ಲ, ಅವಕ್ಕೆ ಹಿಂದೂ ಧರ್ಮದ ವಿಧಿ ವಿಧಾನಗಳ ಪೂರ್ಣ ಆಗಿಲ್ಲ ಅನ್ನೋದು ಭಾಳ ಭಾಳ ಎಲ್ಲರೂ ಚಿಂತನೆ ಮಾಡ್ಬೇಕಾದ ವಿಷಯ, ಚರ್ಚೆ ಮಾಡ್ಬೇಕಾದಂಥ ವಿಷಯ. ಯಾಕಲ್ಲಿ ಈಗ ಏಳೆಂಟು ಬಾಡಿಗಳು ಸಿಕ್ಕಿದೆ ಅಂತ ಹೇಳ್ತಾರೆ, ಕಾರಣ ಏನು? ಹಾಗಾಗಿ ಅದರ ಹಿನ್ನೆಲೆ ಏನು? ಅದ್ರ ಬಗ್ಗೆ ಒಂದಷ್ಟು ತನಿಖೆ ಆಗಬೇಕು. ತನಿಖೆಯನ್ನ ಭಾಳ ಯಶಸ್ವಿಯಾಗಿ ಭಾಳ ಚೆನ್ನಾಗಿ SIT ಅಧಿಕಾರಿಗಳು ಮಾಡ್ತಾ ಇದ್ದಾರೆ. ಅದಕ್ಕೆ SIT ತನ್ನ ರಿಪೋರ್ಟ್ ಕೊಡೋವರೆಗೂ ನಾವು ಇಂಥದ್ದೇ ಗಂಡಸ್ರದ್ದು ಹೆಂಗಸ್ರದ್ದು ಅಂತ ಹೇಳಲಿಕ್ಕೆ ಬರಕ್ಕೆ ಸಾಧ್ಯ ಇಲ್ಲ. ಆ ರಿಪೋರ್ಟನ್ನು ಕೊಡೋವರೆಗೂ ನಾವೆಲ್ಲರೂ ಕಾಯಬೇಕು.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.
ನಿಮ್ ಮಗು ಅಳ್ತಿದ್ಯಾ? ಹಾಗಾದ್ರೆ ನಿಮ್ ಮಗುವಿಗೆ ಜೀನಿ ಸರಿ ಇಟ್ಕೊಡಿ. ಯಾಕಂದ್ರೆ ಜೀನಿ ಸರಿ ಇಟ್ಟು ನಿಮ್ಮ ಮಗುವಿಗೆ 100% ಸರಿಯಾದ ಆಹಾರ.
ನಿಮ್ಮ ಮಗು ನೆಮ್ಮದಿಯಾಗಿ ನಿದ್ದೆ ಮಾಡಬೇಕಾ, ದಷ್ಟಪುಷ್ಟವಾಗಿ ಬೆಳಿಬೇಕಾ? ಹಾಗಾದ್ರೆ ಜೀನಿ ಸರಿ ಇಟ್ಟು ಕೊಡಿ. ಎಲ್ಲಾ ಮೆಡಿಕಲ್ ಶಾಪ್ಗಳು, ದಿನಸಿ ಅಂಗಡಿಗಳು, ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.